ಬೇಸಿಗೆನಲ್ಲಿ ಅಡಿಕೆ ಮತ್ತು ತೆಂಗಿಗೆ ಸುಣ್ಣ ಮತ್ತು ಮೈಲ್ತುತ್ತನ ಯಾವ ರೀತಿ ಬಳಿಬೇಕು ಮತ್ತೆ ಯಾವ ರೀತಿ ಮಿಶ್ರಣ ಮಾಡ್ಕೋಬೇಕು ಮತ್ತೆ ಅದರಿಂದ ಅನುಕೂಲ ಏನು ಅಂತ ತಿಳಿಸ್ತೀನಿ. ಸುಣ್ಣ ಮತ್ತು ಮೈಲ್ತುತ್ತನ ಯಾವ ರೀತಿ ಮಿಶ್ರಣ ಮಾಡ್ಕೋಬೇಕು ಅಂದ್ರೆ 1:1:10 ಆ ರೀತಿ ಮಿಶ್ರಣ ಮಾಡ್ಕೋಬೇಕು. 1 ಕೆಜಿ ಸುಣ್ಣ, 1 ಕೆಜಿ ಮೈಲ್ತುತ್ತ, 10 ಲೀಟ್ರ್ ನೀರು. ಇಲ್ಲ ಅಂದ್ರೆ ನಿಮ್ಮ ಆ ಥರ ಮಿಶ್ರಣ ಮಾಡ್ಕೋಬೇಕು. ಅದು ಒಂದು ಸೂತ್ರ. ಇಲ್ಲ ಅಂದ್ರೆ ನಿಮಗೆ ಎಷ್ಟು ಅಡಿಕೆ ತೆಂಗು ಇದೆ ಅದ್ರ ಮೇಲೆ ಡಿಪೆಂಡ್ ಮಾಡ್ಕೊಂಡು ಅದೇ ರೇಷಿಯೋನಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಬೇಕಾದ್ರೂ ಮಾಡ್ಕೋಬಹುದು. ಅದನ್ನ 1 ಕೆಜಿ ಸುಣ್ಣ, 1 ಕೆಜಿ ಮೈಲ್ತುತ್ತ, 10 ಲೀಟರ್ ನೀರಿಗೆ ಮಿಶ್ರಣ ಮಾಡ್ಕೊಬಿಟ್ಟು ಅದನ್ನ ಪೇಸ್ಟ್ ಮಾಡಿ. ಈ ಮತ್ತೆ ಇದರಿಂದ ಸುಣ್ಣ ಮತ್ತು ಮೈಲ್ತುತ್ತದಿಂದ ಏನಪ್ಪ ಅನುಕೂಲ ಅಂದ್ರೆ, ಸುಣ್ಣದಲ್ಲಿ ಕ್ಯಾಲ್ಸಿಯಂ ಅಂಶ ಇರುತ್ತೆ. ಅದರಿಂದ ಅದು ಲಘು ಪೋಷಕಾಂಶವಾಗಿ ಕೆಲಸ ಮಾಡುತ್ತೆ. ಮತ್ತೆ ನೀವು ಸುಣ್ಣ ಬುಡಕ್ ಬಳಿಯೋದ್ರಿಂದ ಸೂರ್ಯನ ಕಿರಣ ಡೈರೆಕ್ಟ್ ಬುಡಕ್ ಬೀಳಲ್ಲ. ಅದರಿಂದ ನೀವು ಪ್ರೊಟೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಮತ್ತು ಮೈಲ್ತೂತದಿಂದ ಏನಪ್ಪ ಅನುಕೂಲ ಅಂದ್ರೆ, ನೀವು ಬೇರಲ್ಲಿ ಬರೋಂಥ ಕೊಳೆ, ಬೇರಲ್ಲಿ ಬರೋಂಥ ರೋಗನೆಲ್ಲ ತಡೆಗಟ್ಟುತ್ತೆ. ಮತ್ತೆ ರಸ ಸೋರುವ ರೋಗ ಅಂತ ಬರುತ್ತೆ ನೀವು ತೆಂಗು ಮತ್ತೆ ಅಡಿಕೆಗೆ. ಅದು ಏನಪ್ಪ ಮಾಡುತ್ತೆ ಅಂದ್ರೆ ಅದನ್ನ ಆದಷ್ಟು ಕಡಿಮೆ ಮಾಡುತ್ತೆ.